ಹಲೋ ಸ್ನೇಹಿತರೆ, welcome back to my channel. Varahi ಅಮ್ಮನ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇಪ್ಪತ್ತಾರನೇ ತಾರೀಕು ಭಾನುವಾರ ಪಂಚಮಿ ಇದೆ. ಪಂಚಮಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ? ಪಂಚಮಿ ದಿನ ಅಂದರೆ ಭಾನುವಾರದ ರಾತ್ರಿ ಮಲಗೋ ಸಮಯದಲ್ಲಿ ವಾರಾಹಿ ಅಮ್ಮನ ಒಂದು ಪವರ್ಫುಲ್ ಆದಂಥ ಮಂತ್ರವನ್ನು ನಾವು ಬರೆದು ತಲೆ ದಿಂಬಿನ ಕೆಳಗಡೆ ಇಟ್ಟು ಮಲಗೋದ್ರಿಂದ ಮೂರೇ ದಿನದಲ್ಲಿ ನಮ್ಮ ಕಷ್ಟಗಳು ಪರಿಹಾರ ಆಗುತ್ತೆ. ಎಂತಹ ದೊಡ್ಡ ಸಮಸ್ಯೆಗಳಿರಲಿ, ಕಷ್ಟಗಳಿರಲಿ, ಮೂರೇ ದಿನದಲ್ಲಿ ಪರಿಹಾರ ಅನ್ನೋದು ಸಿಗುತ್ತೆ. ಹಾಗಾಗಿ ಆ ಮಂತ್ರ ಯಾವುದು, ಎಷ್ಟು ಸಾರಿ ನಾವು ಹೇಳ್ಕೊಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಇನ್ನು ಪಂಚಮಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ ತುಂಬ ಕನ್ಫ್ಯೂಷನ್ ಇದೆ ಇಲ್ಲಿ, ಇಪ್ಪತ್ತಾರನೇ ತಾರೀಕಾ ಅಥವಾ ಇಪ್ಪತ್ತೇಳನೇ ತಾರೀಕಾ ಅಂತ. ಏಕೆಂದರೆ ನಮಗೆ ಇಪ್ಪತ್ತಾರನೇ ತಾರೀಕು ಪಂಚಮಿ ತಿಥಿ ಶುರು ಆಗೋದು ಬೆಳಗಿನ ಜಾವ ಮೂರು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ನಾಳೆ ಬೆಳಗ್ಗೆ ಶುರು ಆಗುತ್ತೆ ಸ್ನೇಹಿತರೆ. ಅಂದರೆ ಭಾನುವಾರದ ಬೆಳಗಿನ ಜಾವ ನಮಗೆ ನಾ ಮೂರು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ಶುರು ಆಗುತ್ತೆ ಪಂಚಮಿ ತಿಥಿ. ಮುಕ್ತಾಯ ಆಗೋದು ಇಪ್ಪತ್ತೇಳನೇ ತಾರೀಕು, ಅಂದರೆ ಸೋಮವಾರ ಬೆಳಗಿನ ಜಾವ, ಅಂದರೆ ಬೆಳಗ್ಗೆನೇ ಆರು ಗಂಟೆ ನಾಲ್ಕು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ನಾವು ಹಾಗಾಗಿ ಭಾನುವಾರದ ದಿನ ಇಪ್ಪತ್ತಾರನೇ ತಾರೀಕಿಗೆ ನಾವು ಪಂಚಮಿಯನ್ನು ಆಚರಣೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ವಾರಾಹಿ ಅಮ್ಮನಿಗೆ ಪಂಚಮಿ, ಅಷ್ಟಮಿ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ ಇಂತಹ ಸಮಯದಲ್ಲಿ ನಮ್ಮ ಕಷ್ಟಗಳು, ನಮ್ಮ ಏನೇ ಕೋರಿಕೆಗಳಿದ್ರು, ಕಷ್ಟಗಳಿದ್ರು ಅಮ್ಮ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಂತಹ ಸಮಸ್ಯೆಗಳಿದ್ರು, ಎಷ್ಟು ದಿನದಿಂದ ನನಗೆ ಕಷ್ಟಗಳ ಮೇಲೆ ಕಷ್ಟ ಬರ್ತಾನೆ ಇದೆ, ಸಮಸ್ಯೆ ಮೇಲೆ ಸಮಸ್ಯೆ ಬರ್ತಾನೆ ಇದೆ, ಏನೇ ಆದರೂ ನನ್ನ ಕಷ್ಟಗಳ ಬಗ್ಗೆ ಅರಿತಾ ಇಲ್ಲ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಹಾಗಾಗಿ ಪಂಚಮಿ ತಿಥಿ ಅದರಲ್ಲೂ ನಮಗೆ ಭಾನುವಾರ ಬಂದಿರೋದ್ರಿಂದ, ಅಮ್ಮನ ಶಕ್ತಿ ತುಂಬಾ ಹೆಚ್ಚಾಗಿರೋದ್ರಿಂದ ನಾವು ಎಂತಹ ಕಷ್ಟ ಇದೆ ಅಂತ ಅಮ್ಮನನ್ನು ಬೇಡ್ಕೊಂಡ್ರೆ ತಕ್ಷಣ ಅಮ್ಮ ವರವನ್ನು ಕೊಡ್ತಾಳೆ, ತಕ್ಷಣ ನಿಮ್ಮ ಕಷ್ಟಗಳನ್ನು ಕೂಡ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ಈ ದಿನ ಒಂದು ಪವರ್ಫುಲ್ ಆದಂಥ ಅಮ್ಮನ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಸಾರಿ ನಮಗೆ ಸಂಡೇ ಪಂಚಮಿ ಬಂದಿದೆ, ಭಾನುವಾರ ಬಂದಿರೋದ್ರಿಂದ ಇನ್ನಷ್ಟು ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ ನೀವು ಇನ್ನೇನು ರಾತ್ರಿ ಊಟ ಮಾಡಿ ಮಲ್ಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಈ ಮಂತ್ರವನ್ನು ಬರೀಬೇಕಾಗತ್ತೆ. ಅಂದರೆ ನೀವು ರಾತ್ರಿ ಇದನ್ನು ನಾನ್ ವೆಜ್ ತಿಂದು ಯಾವುದೇ ಕಾರಣಕ್ಕೂ ನೀವು ಅಮ್ಮನ ಮಂತ್ರಗಳನ್ನು ಬರೀಬಾರ್ದು. ನಾನು ಮೊದಲೇ ತಿಳಿಸಿರ್ತೀನಿ, ಕೆಲವೊಂದು ಮಂತ್ರಗಳನ್ನು ಮಾತ್ರ ಬರೀಬೇಕಾಗತ್ತೆ. ಇನ್ನೊಂದು ಪವರ್ಫುಲ್ ಆದಂಥ ಮಂತ್ರಗಳನ್ನು ಯಾವುದೇ ಕಾರಣಕ್ಕೂ ನಾವು ಉಚ್ಚಾರಣೆಯನ್ನು ಮಾಡೋದಾಗಲಿ ಅಥವಾ ಅಮ್ಮನ ಮಂತ್ರಗಳನ್ನು ಬರೀಬಾರ್ದು. ಪೀರಿಯಡ್ಸ್ ಆಗಿರೋರು ಕೂಡ ಬರೀಬೇಡಿ. ನಿಮ್ಮ ಮನೆಯಲ್ಲಿ ಬೇರೆ ಯಾರಾದರೂ ಇದ್ದರೆ, ಈಗ ನಿಮ್ಮ ಹಸ್ಬೆಂಡ್ ಆಗಲಿ ಮಕ್ಕಳಾಗಲಿ ಅವರು ಕೂಡ ಬರೀಬೋದು.
ಇನ್ನು ಈ ದಿನ ನಾನ್ ವೆಜ್ ತಿನ್ನೋಕೆ ಹೋಗ್ಬೇಡಿ, ಯಾಕೆಂದರೆ ಸಂಡೇ ಇದೆ ಅಂತ ಸಾಮಾನ್ಯ ಎಲ್ಲರೂ ಈ ದಿನ ನಾನ್ ವೆಜ್ ತಿಂತಾರೆ. ನಾನ್ ವೆಜ್ ತಿಂದು ಯಾವುದೇ ಕಾರಣಕ್ಕೂ ಈ ಮಂತ್ರವನ್ನು ಬರೆಯೋಕ್ಕೆ ಹೋಗಬೇಡಿ. ಭಾನುವಾರದ ದಿನ ರಾತ್ರಿ ಅಂದರೆ ನಾಳೆ ರಾತ್ರಿ ಊಟ ಆದ ಮೇಲೆ ಇನ್ನೇನು ಮಲಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ನೀವು ಈ ಮಂತ್ರವನ್ನು ಬರಿಬೇಕಾಗತ್ತೆ. ಏನು ಮಾಡಬೇಕು ಅನ್ನೋದಾದರೆ ಒಂದು ವೈಟ್ ಶೀಟ್ ತೊಗೊಳ್ಳಿ, ಅಂದರೆ ಅನ್ರೂಲ್ಡ್ ಇರುವಂಥ ಶೀಟ್ ತೊಗೊಳ್ಳಿ, ರೂಲ್ಡ್ ಇರುವಂಥ ಶೀಟ್ ಬೇಡ, ಅನ್ರೂಲ್ಡ್ ಶೀಟ್ ತೊಗೊಳ್ಳಿ. ಅದ್ರ ಜೊತೆ ಒಂದು ಬ್ಲೂ ಪೆನ್ನು, ರೆಡ್ ಪೆನ್ನು ಅಥವಾ ಗ್ರೀನ್ ಪೆನ್ನನ್ನು ತೊಗೊಬೇಕಾಗತ್ತೆ. ರೂಮಲ್ಲೇ ಒಂದು ಜಾಗದಲ್ಲಿ ಕೂತ್ಕೊಂಡು ಬರಿಬೋದು, ಅಥವಾ ದೇವ್ರ ಮನೇಲಿ ಕೂತ್ಕೊಂಡು ಬರಿಬೋದು, ಅಥವಾ ಒಂದು ಪ್ರಶಾಂತವಾದ ಜಾಗದಲ್ಲಿ ನೀವು ಕೂತ್ಕೊಬೇಕಾಗತ್ತೆ. ಮಣೆ ಅಥವಾ ಚಾಪೆ ಹಾಕ್ಕೊಂಡು ಕೂತ್ಕೊಳ್ಳಿ, ಅಥವಾ ಚೇರ್ ಮೇಲೆ ಕೂಡ ಕೂತ್ಕೊಬೋದು. ಕೂತ್ಕೊಂಡು ಒಂದು ಐದು ನಿಮಿಷಗಳ ಕಾಲ ನೀವು ಅಮ್ಮನ ಧ್ಯಾನವನ್ನು ಮಾಡಬೇಕಾಗತ್ತೆ. ಅಂದರೆ ಅಮ್ಮನನ್ನು ಮನಸ್ಸಲ್ಲಿ ನೆನೆದು ಸ್ಮರಣೆಯನ್ನು ಮಾಡ್ತಾ, ಅಮ್ಮ ನನಗೆ ಈ ಥರ ಕಷ್ಟ ಇದೆ, ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನಿಮಗೇನು ಕಷ್ಟ ಇದೆ ಎಲ್ಲವನ್ನು ಹೇಳ್ಕೊಬೋದು ಸ್ನೇಹಿತರೆ. ಇದಕ್ಕೇನು ಒಂದೇ ಕಷ್ಟ ಹೇಳ್ಕೊಬೇಕು ಅಂತಿಲ್ಲ. ನನ್ನ ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ನಾನು ಯಾರಿಗೋ ದುಡ್ಡು ಕೊಟ್ಟಿದ್ದೀನಿ ವಾಪಸ್ ಬರಬೇಕು ಅನ್ನೋದಾಗಲಿ, ಅಥವಾ ನನಗೆ ಬಿಸ್ನೆಸ್ ಮಾಡ್ತಾಯಿದ್ದೀನಿ ತುಂಬ ಚೆನ್ನಾಗಿ ಬಿಸ್ನೆಸ್ ಆಗಬೇಕು ಅನ್ನೋದಾಗಲಿ, ಅಥವಾ ನನಗೇನೋ ಒಂದು ಪ್ರಾಬ್ಲಮ್ ಇದೆ ಹೇಳ್ಕೊಳ್ಳೋ ಯಾರ ಹತ್ರನೂ ಹೇಳ್ಕೊಳಕ್ಕೆ ಆಗ್ತಾನೇ ಇಲ್ಲ ಅಂತಹ ದೊಡ್ಡ ಪ್ರಾಬ್ಲಮ್ ಇದೆ, ಆ ಪ್ರಾಬ್ಲಮನ್ನು ನೀನು ನಿವಾರಣೆ ಮಾಡಮ್ಮ ಅನ್ನೋದಾಗಲಿ, ಕೆಲವೊಂದು ಕಷ್ಟಗಳನ್ನು ದೋಷಗಳಿದ್ರೂ ಕೂಡ ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ. ನನಗೆ ಈ ಥರ ದೋಷ ಇದೆ ಅಂತಲೂ ಹೇಳ್ಕೊಳಕ್ಕಾಗಲ್ಲ, ಈ ಥರ ಕಷ್ಟ ಇದೆ ಅಂತಲೂ ಯಾರ ಹತ್ರನೂ ಶೇರ್ ಮಾಡ್ಕೊಳಕ್ಕಾಗಲ್ಲ. ಅಂತಹ ಕಷ್ಟಗಳು ದೋಷಗಳಿದ್ರೂ ಕೂಡ ನೀವು ವಾರಾಹಿ ಅಮ್ಮನ ಹತ್ರ ಹೇಳ್ಕೊತ, ಅಮ್ಮ ನನ್ನ ದೋಷಗಳನ್ನು ಪರಿಹಾರ ಮಾಡು, ನನ್ನ ಕಷ್ಟಗಳನ್ನು ಪರಿಹಾರ ಮಾಡಮ್ಮ ಅಂತ ನೀವು ಅಮ್ಮನ ಹತ್ರ ಹೇಳ್ಕೊತ ಈ ಮಂತ್ರವನ್ನು ಬರಿಬೇಕಾಗತ್ತೆ. ಎಷ್ಟು ಸಾರಿ ಬರಿಬೇಕು ಅನ್ನೋದಾದರೆ ಒಂದೇ ಮಂತ್ರವನ್ನು ಮೂರು ಸಾರಿ ಬರಿಬೇಕು ಸ್ನೇಹಿತರೆ. ಒಂದು ಶೀಟ್ ತೊಗೊಳ್ಳಿ, ಒಂದು ಶೀಟ್ ತೊಗೊಂಡು ಪೂರ್ತಿ ಶೀಟ್ ಬೇಡ, ಮೂರು ಸಾರಿ ಮಂತ್ರ ಬರೆಯೋಷ್ಟು ಒಂದು ಚಿಕ್ಕ ಪೇಪರ್ ತೊಗೊಂಡ್ರೆ ಸಾಕು. ಅದರಲ್ಲಿ ಒನ್ ಟೂ ತ್ರೀ ಅಂತ ಹಾಕಿ ಮೂರು ಸಾರಿ ಒಂದೇ ಮಂತ್ರವನ್ನು ಬರಿಬೇಕಾಗತ್ತೆ. ಇನ್ನು ಮಂತ್ರನ ಎಷ್ಟು ಸಾರಿ ಹೇಳ್ಕೊಬೇಕು ಅನ್ನೋದಾದರೆ ಇಪ್ಪತ್ತೇಳು ಸಾರಿ ಹೇಳ್ಕೊಬೇಕು. ಏಕೆಂದರೆ ಒಂದೇ ಮಂತ್ರ ಇರುತ್ತೆ, ಅದನ್ನು ನೀವು ಇಪ್ಪತ್ತೇಳು ಸಾರಿ ಹೇಳ್ಕೊಬೇಕಾಗತ್ತೆ. ಅಂದರೆ ಮೂರು ಸಾರಿ ಬರೆಯೋದು, ಇಪ್ಪತ್ತೇಳು ಸಾರಿ ಹೇಳ್ಕೊಳ್ಳೋದು. ಇನ್ನು ದಿಂಬಿನ ಕೆಳಗಡೆ ಎಷ್ಟು ದಿನ ಇರಬೇಕು ಅನ್ನೋದಾದರೆ ನೀವಿವತ್ತು ಭಾನುವಾರ ಬರೀತೀರಾ ಅದನ್ನು, ಏಕೆಂದರೆ ಸಂಡೇ ನೈಟ್ ಬರೀತೀರಾ. ಸಂಡೇ ಒಂದಿನ ಪೂರ್ತಿ ನೈಟು ದಿಂಬಿನ ಕೆಳಗಡೆ ಇರುತ್ತೆ, ಮಂಡೇ ಇರುತ್ತೆ, ಟ್ಯೂಸ್ಡೇನೂ ಇರುತ್ತೆ. ವೆಡ್ನೆಸ್ಡೇ ಅಂದರೆ ಬುಧವಾರದ ದಿನ ನೀವು ಆ ಶೀಟನ್ನು ತೆಗೆದು, ಅಂದರೆ ದಿನ ಹಾಗೇ ಇರಲಿ, ಬೆಳಗ್ಗೆ ರಾತ್ರಿ ಕೂಡ ಪೂರ್ತಿಯಾಗಿ ದಿಂಬಿನ ಕೆಳಗಡೆನೇ ಇರಲಿ. ಬುಧವಾರದ ದಿನ ನೀವು ಆ ಪೇಪರನ್ನು, ಆ ಶೀಟನ್ನು ತೆಗೆದು ನೀವು ದೀಪಿನ ಸಹಾಯದಿಂದನೋ ಅಥವಾ ಮ್ಯಾಚ್ ಬಾಕ್ಸ್ ಸಹಾಯದಿಂದನೋ ನೀವು ಅದನ್ನು ಸುಟ್ಟು ಯೂನಿವರ್ಸಲ್ಗೆ ಓದಬೇಕಾಗತ್ತೆ. ಯೂನಿವರ್ಸಲ್ಗೆ ಓದಿ thank you universal, ನನ್ನ ಎಲ್ಲ ಕಷ್ಟಗಳು ಬಗೆಹರಿದಿದೆ, ನನ್ನ ಎಲ್ಲ ದೋಷಗಳು ಕೂಡ ಬಗೆಹರಿದಿದೆ ಅಂತ ನೀವು ಹೇಳ್ಕೊಂತ thank you ಹೇಳ್ಬೇಕಾಗತ್ತೆ ಯೂನಿವರ್ಸಲ್ಗೆ.
ಆ ರೀತಿಯಾಗಿ ಬುಧವಾರ ದಿನ ಬೆಳಗ್ಗೆಯಿಂದ ರಾತ್ರಿ ತನಕ ಯಾವ ಸಮಯದಲ್ಲಾದರೂ ಪರವಾಗಿಲ್ಲ, ನೀವು ವೆಡ್ನೆಸ್ಡೇ ಈ ಪೇಪರನ್ನು ಸುಡಬೇಕಾಗತ್ತೆ. ಅದುವರೆಗೂ ಮೂರು ದಿನ ರಾತ್ರಿಗಳು ಕೂಡ ನೀವು ದಿಂಬಿನ ಕೆಳಗಡೆನೇ ಇರಬೇಕಾಗತ್ತೆ. ಅಕಸ್ಮಾತು ನಮ್ಮನೆಗೆ ಬೇರೆ ಯಾರೋ ಬರ್ತಿದ್ದಾರೆ ಅಥವಾ ಮಕ್ಕಳಿರ್ತಾರೆ, ಆ ಪೇಪರೆಲ್ಲ ಹರಿದಾಕ್ತಾರೆ ಅನ್ನೋರು ಬೆಳಗ್ಗೆ ನೀವು ತೆಗೆದು ಎಲ್ಲಾದರೂ ಕಬೋರ್ಡಲ್ಲಿಟ್ಟು ಮತ್ತು ರಾತ್ರಿ ಮಲಗಬೇಕಂದ್ರೆ ನೀವು ದಿಂಬಿನ ಕೆಳಗಡೆ ಇಟ್ಕೊಬೇಕಾಗತ್ತೆ. ಈ ರೀತಿಯಾಗಿ ಮೂರು ದಿನಗಳ ಕಾಲ ಮಾಡಿ ನೋಡಿ, ನಿಮ್ಮ ಎಂತಹ ಕಷ್ಟಗಳಿದ್ರು ಎಂತಹ ದೋಷಗಳಿದ್ರೂ ಕೂಡ ಪರಿಹಾರ ಆಗತ್ತೆ. ಈಗಿದೆ ನೋಡಿ, ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ. ಓಂ ಗ್ಲೌಂ ವಂ ವಾರಾಹಿ ಸರ್ವದೋಷ ನಿವಾರಣಾಯ ನಮಃ. ಓಂ ಗ್ಲೌಂ ವಂ ವಾರಾಹಿ ಸರ್ವದೋಷ ನಿವಾರಣೈ ನಮಃ. ಈ ಮಂತ್ರವನ್ನು ನೀವು ಒಂದು ಶೀಟಲ್ಲಿ ಮೂರು ಸಾರಿ ಒಂದು ದಿನ, ಮೊದಲನೇ ದಿನ ಮಾತ್ರ ಬರಿಬೇಕು. ಅಂದರೆ ದಿನ ಬರಿಬೇಕು ಅಂತಿಲ್ಲ, ಸಂಡೇ ನೈಟ್ ಮಾತ್ರ ಬರಿಬೇಕಾಗತ್ತೆ. ಮತ್ತು ನೀವು ಇಪ್ಪತ್ತೇಳು ಸಾರಿ ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಮತ್ತು ನೀವು ಮಂಡೇನು ಅಂದರೆ ಸಂಡೇ ಬರೆದಿರ್ತೀರ, ಸಂಡೇ ನೈಟು ಹೇಳ್ಕೊತೀರ, ಮಂಡೇ ನೈಟು ಮತ್ತು ನೀವು ಬರಿಬೇಕಾಗಿಲ್ಲ, ಬರೀ ಹೇಳ್ಕೊಬೇಕಷ್ಟೇ. ಇಪ್ಪತ್ತೇಳು ಸಾರಿ ಹೇಳ್ಕೊತೀರ. ಮತ್ತು ಟ್ಯೂಸ್ಡೇ ನೈಟು ಇಪ್ಪತ್ತೇಳು ಸಾರಿ ಹೇಳ್ಕೊತೀರ. ವೆಡ್ನೆಸ್ಡೇ ಬೆಳಗ್ಗೆ ಇದನ್ನು ಬೆಳಗ್ಗಿಂದ ರಾತ್ರಿ ತನಕ ನೀವು ಇದನ್ನು ಯಾವ ಟೈಮಲ್ಲಾದರೂ ಸುಟ್ಟು ಯೂನಿವರ್ಸಲ್ಗೆ ಓದಿ thank you ಅಂತ ಹೇಳಬೇಕಾಗತ್ತೆ. ಎಲ್ಲ ನಮ್ಮ ದೋಷಗಳು ಪರಿಹಾರ ಆಗಿದೆ, ನನ್ನ ಕಷ್ಟಗಳು ನಿವಾರಣೆ ಆಗಿದೆ ಅಂತ ನೀವು ಹೇಳ್ಕೊತ ನೀವು ಯೂನಿವರ್ಸಲ್ಗೆ ಈ ಏನು ಅದು ಭಸ್ಮ ಬರುತ್ತಲ್ಲ, ಬೂದಿ ಬರುತ್ತಲ್ಲ, ಅದನ್ನು ಊದಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮಾಡೋದ್ರಿಂದ ಮೂರೇ ದಿನದಲ್ಲಿ ನಿಮ್ಮ ಎಂತಹ ಸಮಸ್ಯೆಗಳಿದ್ರೂ ಕೂಡ ಪರಿಹಾರ ಆಗತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಅಮ್ಮನ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಮೂರು ದಿನಗಳ ಕಾಲ ನೀವು ನಾನ್ ವೆಜ್ಜನ್ನು ತಿನ್ನಬಾರ್ದು. ಏಕೆಂತಂದರೆ ಈಗ ಮೂರು ದಿನಗಳು ಮಂತ್ರ ಹೇಳ್ಕೊಬೇಕಲ್ಲ, ಅದಕ್ಕೋಸ್ಕರ ಮೂರು ದಿನಗಳ ಕಾಲ ಯಾವುದೇ ಕಾರಣಕ್ಕೂ ನಾನ್ ವೆಜ್ಜನ್ನು ತಿನ್ನಕ್ಕೆ ಹೋಗಬೇಡಿ. ಅಕಸ್ಮಾತಾಗಿ ಈಗ ಎರಡು ದಿನ ನಾನು ಹೇಳಿದೆ, ಮೂರನೇ ದಿನ ನನಗೆ ಪೀರಿಯಡ್ಸ್ ಆಗೋಯ್ತು ಅನ್ನೋರು ಮತ್ತು ನೆಕ್ಸ್ಟ್ ಪಂಚಮಿ ದಿನ ಹೇಳ್ಕೊಬೇಕಾಗತ್ತೆ. ಏಕೆಂದರೆ ಇದನ್ನು ಯಾವಾಗಲೂ ಪಂಚಮಿ ದಿನಗಳಲ್ಲೇ ನಾವು ಈ ಮಂತ್ರಗಳನ್ನು ಹೇಳ್ಕೊಬೇಕಾಗತ್ತೆ. ಅದಕ್ಕೋಸ್ಕರ ಈ ಪಂಚಮಿ ಆಗಲಿಲ್ಲ ಅಂದರೆ ನೆಕ್ಸ್ಟ್ ಪಂಚಮಿ ಬರುತ್ತಲ್ಲ, ಆ ಪಂಚಮಿ ದಿನ ಹೇಳ್ಕೊಬೇಕಾಗತ್ತೆ. ಈ ರೀತಿಯಾಗಿ ಮಂತ್ರವನ್ನು ಹೇಳ್ಕೊಳ್ಳಿ, ಎಲ್ಲರ ಕಷ್ಟಗಳನ್ನು ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ ಅಮ್ಮನನ್ನು ನಾನು ಕೂಡ ಬೇಡ್ಕೊತೀನಿ, ಅಮ್ಮ ಎಲ್ಲರ ಕಷ್ಟಗಳನ್ನು ಬಗೆಹರಿಸಮ್ಮ ಅಂತ ನಾನು ಕೂಡ ಅಮ್ಮನ ಹತ್ರ ಬೇಡ್ಕೊತ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಹೇಳ್ತಾ ಎಲ್ಲರೂ ಆದಷ್ಟು ನನಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ತುಂಬ ಜನ ಕಷ್ಟದಲ್ಲಿರ್ತಾರೆ, ಅಂಥವ್ರಿಗೆ ಶೇರ್ ಮಾಡಿ, ಅವರ ಕಷ್ಟಗಳು ಕೂಡ ಬಗೆಹರಿಲಿ ಅಂತ ಹೇಳ್ತಾ thank you.